ಇಲ್ಲಿ ನೋಡಿ, ಆಲೂ ಪರೋಟ ಮಾಡ್ತೀವಲ್ವ, ಆ ಥರ ಹೆಸ್ರು ಕಾಳಿನ ಪರೋಟ ತುಂಬ ರುಚಿ ಇರುತ್ತೆ. ಇದಕ್ಕೆ ನಾನು ಚಟ್ನಿ ಉಪ್ಪಿನಕಾಯಿ ಅದು ಸೆಟ್ಟಾಗುತ್ತೆ ಅಂದ್ಕೊಂಡೆ, ಆದರೆ ಇಲ್ಲ, ಮೊಸರು ಜೊತೆ ಸಖತ್ತಾಗಿರುತ್ತೆ. ಸ್ವಲ್ಪ ರೋಸ್ಟಾಗಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ, ಈಸಿಯಾಗಿ ಮಾಡ್ಕೋಬೋದು. ಗೋಧಿ ಹಿಟ್ಟು ಎರಡು ಬೌಲ್ ಹಾಕ್ಕೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡಿಬಿಟ್ಟು ನಾವು ನೀರು ಹಾಕ್ಕೊಂಡು ಚಪಾತಿ ಹಿಟ್ಟಿರುತ್ತಲ್ವ, ಅದಕ್ಕಿಂತ ಸ್ವಲ್ಪ ಮೆತ್ತಗೆ ನೋಡಿ, ಇಷ್ಟು ಚಪಾತಿಗಿಂತ ಸ್ವಲ್ಪ ಮೆತ್ತಗೆ ರು ಕಲಸಿಟ್ಕೊಂಡು ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ಒಂದು ಬೌಲ್ ಮುಚ್ಚಿಟ್ಬಿಡಿ. ನಾವು ಹೆಸ್ರು ಕಾಳು ರುಬ್ಬಿ ಮಾಡ್ಕೊಳ್ಳೋಷ್ಟೊತ್ತಿಗೆ ನೆನ್ಕೊತಾ ಇರುತ್ತೆ, ಚೆನ್ನಾಗಿ ಬರುತ್ತೆ. ಹೆಸ್ರು ಕಾಳು ನೋಡಿ ಸಣ್ಣ ಲೋಟ ಹಾಕ್ಕೊಂಡಿದ್ದೀನಿ ನಾನು, ಫಸ್ಟ್ ಟೈಮ್ ಮಾಡ್ತಿರೋದು, ಅದಕ್ಕೋಸ್ಕರ. ಖಾರಕ್ಕೆ ಬೇಕಾದಷ್ಟು ಹಸಿಮೆಣ್ಸಿನ್ಕಾಯಿ ಮತ್ತು ಶುಂಠಿ, ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಸ್ವಲ್ಪ, ಕೊತ್ತಂಬರಿ ಕಡ್ಡಿಗಳು ಎಳೆವು ತುಂಬಾ ಇತ್ತು, ಇನ್ನು ಹೋಗುತ್ತೆ ಅಂತ ಅದನ್ನೇ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಕರಿಬೇವು ಒಂದು ಒಂದು ಕೈ ಎರಡು ಕಡ್ಡಿ ಎಲ್ಲನೂ ಕಾಯಿ ಎಲ್ಲನೂ ಹಾಕ್ಬಿಟ್ಟು ಮಿಕ್ಸಿಗೆ ರುಬ್ಕೋಬೇಕು ನೋಡಿ. ನುಣ್ಣಗೆ ರುಬ್ಕೋಬೇಕು, ತುಂಬ ಮೆತ್ತಗೆ. ನೀರು ಕೂಡ ಹಾಕ್ಕೊಂಡು ರುಬ್ಕೊಳ್ಳಿ, ಪರವಾಗಿಲ್ಲ ನೀರಾಗಿದ್ರೂ. ಮತ್ತು ನಾವು ನೋಡಿ ಈ ಥರ ಹಾಕಿದ್ದೀನಿ ನಾನು, ಮತ್ತೇನೂ ನೀರು ಹಾಕ್ತೀನಿ. ಬಾಣಲಿ ಇಟ್ಬಿಟ್ಟು ಎಣ್ಣೆ, ಸಾಸಿವೆ, ಇಂಗು ಹಾಕ್ಕೋಬೇಕು. ಇದು ಚಿಟ್ಪಟೆ ಅಂದಮೇಲೆ ನೋಡಿ, ನಾವು ರುಬ್ಬಿಟ್ಕೊಂಡಿರೋ ಮಿಶ್ರಣ ಇದಕ್ಕೆ ಹಾಕ್ಬಿಟ್ಟು ನೀರು ಸ್ವಲ್ಪ ಹಾಕಿ ಕಲಿಸ್ಕೋಬೇಕು. ಇನ್ನೂ ಸ್ವಲ್ಪ ನೀರು ಹಾಕಿ, ನೀರಾಗಿದ್ದು ಅದು ಬೇಯಬೇಕಲ್ವಾ, ಹೆಸ್ರು ಕಾಳು ಚೆನ್ನಾಗಿ ಬೇಯುತ್ತೆ. ಈ ಎಣ್ಣೆ ಬಿಟ್ಕೊಳ್ಳೋ ಹಂಗಾಗುತ್ತೆ. ನಾವು ಸ್ವಲ್ಪ ಎಣ್ಣೆ ಹಾಕಿದ್ದೀವಲ್ವ, ಅದೇ ಬಿಟ್ಕೊಳ್ಳೋ ಹಂಗಾಗುತ್ತೆ. ಕಲಿಸ್ತಾನೇ ಇರಬೇಕು, ಪಕ್ಕಕ್ಕೆ ಹೋಗ್ಬಾರ್ದು, ಈ ತಳ ಅಂಟ್ಕೊಳ್ಳುತ್ತೆ ನೋಡಿ. ಈ ಥರ ಕಲಿಸ್ಕೊಂಡು ಬೆಂದಿದೆ ಅಂತ ಗೊತ್ತಾಗುತ್ತೆ, ತಳ ಬಿಟ್ಕೊಳ್ಳುತ್ತೆ. ಆವಾಗ ನೋಡಿ, ನಾನು ಈ ಸೈಜ್ ಉಂಡೆ ಒಬ್ಬಟ್ಟಿಗೆ ಸೇಮ್ ಒಬ್ಬಟ್ಟಿಗೆ ಮಾಡ್ಕೋತೀವಲ್ವ, ಅದೇ ಸೈಜ್ ಉಂಡೆ ಮಾಡ್ಕೊಳ್ಳಿ. ಮಾಡಿಟ್ಕೊಂಡ್ಬಿಟ್ಟು ಇವಾಗ ಹಿಟ್ಟು ನೋಡಿ ಎಷ್ಟು ಚೆನ್ನಾಗಿ ನೆಂದಿದೆ. ಸ್ವಲ್ಪ ಜಾಸ್ತಿ ಆದಂಗೂ ಇರುತ್ತೆ, ಒಂದು ಅರ್ಧ ಗಂಟೆ ನೆಂದರೆ ಸಾಕು, ಚೆನ್ನಾಗಾಗುತ್ತೆ. ಚಪಾತಿಗೆ ಎಷ್ಟು ತಗೋತೀವೋ ಅಷ್ಟು ಹಿಟ್ಟು ತಗೊಳ್ಳಿ. ನಾನು ಕ ಇದು ನೋಡಿ ಈಗ ಕೈಯಲ್ಲಿ ಅಂತ ಇದ್ದೀನಿ, ಅದು ಸ್ವಲ್ಪ ಅಂಟ್ಕೊಂಡಾಯಿತು. ಅದಕ್ಕೆ ನಿಮ್ಗೆ ಎರಡು ವೆರೈಟಿ ತೋರಿಸ್ತೀನಿ. ಇವಾಗ ಈ ಥರ ಕೆಲವರು ಕೈಯಲ್ಲೇ ಈ ಥರ ಮಾಡ್ತಾರಲ್ಲ, ಒಬ್ಬಟ್ಟು ನಾವು ಪೇಪರ್ಗೆ ತೊಟ್ಟೋದು, ಇಲ್ಲ ಬಾಳೆ ಎಲೆಗೆ ತೊಟ್ಟೋದು. ಇದು ನಾನು ಕೈಯಲ್ಲೇ ಮಾಡ್ತಾಯಿದ್ದೀನಿ ಲಟ್ಸೋಕ್ಕೆ, ಅದಕ್ಕೋಸ್ಕರ. ನೋಡಿ ಈ ಥರ ಮಾಡ್ಕೋಬೇಕು. ಮತ್ತು ಇನ್ನೊಂದು ಉಂಡೆ ಎತ್ಕೊಂಡು ಎಣ್ಣೆ ಹಚ್ಕೊಂಡು ಮಾಡಿದೆ, ಅದು ಚೆನ್ನಾಗಿ ಬಂತು. ಫಸ್ಟ್ ಹಂಗೆ ಮಾಡೋಕ್ಕೋದೆ, ಅಷ್ಟು ಸರಿಯಾಗಿ ಬರಲಿಲ್ಲ. ಎಣ್ಣೆ ಹಚ್ಕೊಂಡು ಈ ಥರ ಮಾಡೋಕೆ ಅಭ್ಯಾಸ ಇದ್ದರೆ ಈ ಥರ ಮಾಡ್ಕೊಳ್ಳಿ. ಇವಾಗ ಇನ್ನೊಂದು ಥರ ತೋರಿಸ್ತೀನಿ, ಇಲ್ಲಾಂದರೆ ಆ ಆ ಥರ ಈಸಿ ಇದೆ, ಅದು ಮಾಡ್ಕೊಳ್ಳಿ. ಏನು ಒಡೆದೋಗೋದೇ ಇಲ್ಲ, ಎಷ್ಟು ಚೆನ್ನಾಗಿ ಬರುತ್ತಲ್ಲ ಗೊತ್ತಾ. ಬಿಸಿ ಬಿಸಿ ತಿನ್ನಿ, ಎರಡು ತಿಂದರೆ ಸಾಕು, ಹೊಟ್ಟೆ ತುಂಬೋಗುತ್ತೆ. ಇದು ಪ್ರೋಟೀನ್ ಅಲ್ವಾ, ಹೆಸ್ರು ಕಾಳಲ್ವಾ, ಹೊಟ್ಟೆ ಫುಲ್ ಆದಂಗೆ ಇರುತ್ತೆ. ಎರಡು ತಿಂದರೆ ಸಾಕು. ನೋಡಿ ಈ ಥರ ಮಾಡಿ ಇಟ್ಕೊಂಬಿಡಿ ಎಲ್ಲನೂ ಈ ಥರ ಬರೋದಾದರೆ. ಇಲ್ಲ ಇವಾಗ ನಾನು ಲಟ್ಸಿ ತೋರಿಸ್ತೀನಿ ಇನ್ನೊಂದು, ಆ ಥರನೂ ಮಾಡ್ಕೋಬೋದು, ಅದೂ ಈಸಿನೇ, ಎಲ್ರಿಗೂ ಬರುತ್ತೆ ಆ ಥರ ಮಾಡಿಕೊಂಡ್ರೆ. ಇದು ಅಷ್ಟೇ ಚಪಾತಿ ಇಷ್ಟ ಉಂಡೆ ಅಷ್ಟೇ ತಗೊಂಡು ಹಿಟ್ಟು ಹಚ್ಬಿಟ್ಟು ಇದ್ರ ಮೇಲೆ ಉಜ್ಕೊಳ್ಳೋದು ನೋಡಿ. ಸ್ವಲ್ಪ ಸೈಜು ಉಜ್ಕೊಂಬಿಟ್ಟು ತೋರಿಸ್ತೀನಿ ನೋಡಿ. ಈ ಥರ ಹಾಕ್ಕೊಂಡ್ಬಿಟ್ಟು ಉಜ್ಕೋಬೇಕು ಲಟ್ಟಣಿಗೆಯಲ್ಲಿ. ತುಂಬಾ ರುಚಿ ಇದೆ, ಮಾಡ್ಕೊಂಡು ನೋಡಿ, ಎಲ್ಲರೂ ಮಾಡ್ಕೋಬೋದು. ಫಸ್ಟ್ ಮಾಡೋರಾದರೆ ಒಂದು ಸಣ್ಣ ಲೋಟ ಮಾಡಿ, ತುಂಬ ದೊಡ್ಡದು ಹಾಕ್ಬಿಡ್ಬೇಡಿ, ಒಂದು ಎರಡು ಇಡೆ ಅಷ್ಟು ಹಾಕ್ಬಿಟ್ಟು ಮಾಡ್ಕೊಳ್ಳಿ. ನಿಜವಾಗೂ ಇಷ್ಟ ಆಗುತ್ತೆ ಎಲ್ರಿಗೂ. ಮೊಸರು ಹಾಕ್ಕೊಂಡು ತಿನ್ನಿ, ಇದಕ್ಕೆ ಅಂತ ಬೇರೆ ಏನು ಮಾಡೋಕ್ಕೆ ಹೋಗಬೇಡಿ, ಮೊಸರು ಹಾಕ್ಕೊಂಡು ತಿನ್ನಿ, ಸಖತ್ತಾಗಿತ್ತು. ನನಗೆ ಇಷ್ಟ ಆಯಿತು. ಇದು ಯಾರನ್ನ ಮಾಡೋರಾದರೆ ಗೊತ್ತಿರುತ್ತೆ ಅವ್ರಿಗೆ ಟೇಸ್ಟು. ನಿಮ್ಮ ಟೇಸ್ಟು ಪ್ರಕಾರ ಮಾಡಿ, ಮತ್ತು ಯಾವ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂತ ಕಾಮೆಂಟಲ್ಲಿ ತಿಳಿಸಿ. ನನಗಂತೂ ಗಟ್ಟಿ ಮೊಸರೇ ಇಷ್ಟ ಆಯಿತು. ಮೊಸರು ಅದ್ಕೊಂಡು ತಿಂತಿದ್ರೆ ಸಖತ್ತಾಗಿತ್ತು ನೋಡಿ. ಈ ಥರ ನೋಡಿ ಒಂಚೂರು ಒಡೆದೋಗಲ್ಲ, ಕ್ಲೀನಾಗಿ ಲಟ್ಸ್ಕೋಬೋದು. ಆದರೆ ಮೆತ್ತಗೆ ರುಬ್ಕೋಬೇಕು ಹೆಸ್ರು ಕಾಳನ್ನ, ಅದು ಮರ್ತೋಗ್ಬೇಡಿ. ನೋಡಿ ಅದು ಕಾಣುತ್ತೆ, ಆದರೆ ಒಡೆದೋಗೋದೇ ಇಲ್ಲ. ನನಗಂತೂ ತುಂಬ ಖುಷಿ ಆಯಿತು. ನಾನು ಟ್ರೈ ಮಾಡೋಣ ಅಂತ ಫಸ್ಟ್ ಟೈಮ್ ಮಾಡಿದ್ದು, ಚೆನ್ನಾಗಿ ಬಂತು ನೋಡಿ. ನಾನು ಅದಕ್ಕೆ ಫುಲ್ಲು ತೋರಿಸ್ತಾ ಇದ್ದೀನಿ ನಿಮಗೆ ಹೆಂಗೆ ಲಟ್ಟಿಸ್ದೆ ಅಂತ. ಸುಮ್ಮನೆ ಫಸ್ಟ್ ಲಟ್ಸ್ಬಿಟ್ಟು ಮತ್ತೆ ಇದು ಮಾಡಿಕೊಂಡು ತೋರಿಸ್ಲಿಲ್ಲ, ಫುಲ್ಲು ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಹೆಂಚು ಕಾಯೋಕೆ ಇಟ್ಟಿದ್ದೀನಿ, ಹೆಂಚು ಮೇಲೆ ಹಾಕ್ಬಿಟ್ಟು, ಹೆಂಚು ಕಾದಿದೆ ನೋಡಿ, ಹೆಂಚು ಮೇಲೆ ಹಾಕ್ಬಿಟ್ಟು ಹಿಂಗೆ ಉಬ್ಕೊಂಡು ಬರುತ್ತೆ ನೋಡ್ಕೊಂಡಿರಿ. ಸಾಫ್ಟಾಗಿದೆ, ಉಬ್ಕೊಂಡು ಬರುತ್ತೆ. ಆದರೆ ಒಂದು ಸಾಫ್ಟಾಗಿ ತೆಗೆದೆ, ನಂಗೆ ಸಾಫ್ಟಿಗಿಂತ ಸ್ವಲ್ಪ ಕ್ರಿಸ್ಪಿ ಆದರೆ ಚೆನ್ನಾಗಿರುತ್ತೆ ಅನಿಸ್ತು. ಒಂದು ಕಡೆ ಸ್ವಲ್ಪ ಕ್ರಿಸ್ಪಿ ಮಾಡಿಕೊಂಡೆ ನೋಡಿ, ಅದನ್ನ ಮೊಸರಲ್ಲಿ ಹತ್ಕೊಂಡು ತಿಂತಿದ್ರೆ ಎಷ್ಟು ಚೆನ್ನಾಗಿತ್ತು ಗೊತ್ತಾ. ಇದು ಒಳ್ಳೆ ಆಹಾರ ಅಲ್ವಾ. ಮಕ್ಳಿಗೆ ಬಾಕ್ಸಿಗೂ ಚಿಕ್ಕ ಚಿಕ್ಕದಾಗಿ ಮಾಡಿ ಮಕ್ಳಿಗೆ ಬಾಕ್ಸ್ಗೂ ಹಾಕಿ ಕಳಿಸ್ಬೋದು, ಇಲ್ಲ ಮನೆಯಲ್ಲೇ ಬಿಸಿ ಬಿಸಿ ಹಾಕಿ ಕೊಡ್ಬೋದು, ಚೆನ್ನಾಗಿರುತ್ತೆ. ಶುಂಠಿ ಮೆಣಸಿನ್ಕಾಯಿ ಎಲ್ಲ ಹಾಕಿದ್ದೀವಲ್ವಾ, ಸಖತ್. ಸೇಮ್ ಇದೇ ಥರ ಈ ಜೋಳದ ಹಿಟ್ಟು ಅಕ್ಕಿ ಹಿಟ್ಟು ಉಕ್ಕರಿಸ್ಬಿಟ್ಟು ಇದ್ರೊಳಗಿಟ್ಟು ಖಾರ ಒಬ್ಬಟ್ಟು ಹಾಗೂ ಮಾಡ್ಕೋಬೋದು. ಖಾರ ಒಬ್ಬಟ್ಟು ಹೆಂಗೆ ನೋಡಿ ಹೆಂಗೆ ಮೇಲಕ್ಕೆ ಬುಸ್ ಅಂತ ಬರ್ತಿದೆ. ಇದನ್ನ ಮಕ್ಕಳ ಬಾಕ್ಸಿಗೂ ಹಾಕಿ ಕಳಿಸ್ಬೋದು. ನಾನು ಸಾಫ್ಟಾಗಿ ತೆಗೆದೆ, ಮೊಸರು ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಫಸ್ಟು ಸಾಫ್ಟಾಗಿ ತೆಗೆದೆ, ಮತ್ತು ಇನ್ನು ಮೊಸರಿಗೆ ಹತ್ಕೊಂಡು ತಿನ್ನಲಿಕ್ಕೆ ಒಂದು ಕಡೆ ಕ್ರಿಸ್ಪಿ ಇದ್ದರೆ ಚೆನ್ನಾಗಿರುತ್ತೆ ಅನಿಸ್ತು. ಆಮೇಲೆ ಒಂದು ಕಡೆ ಕ್ರಿಸ್ಪಿ ಮಾಡಿಕೊಂಡು ಒಂದು ಕಡೆ ಸಾಫ್ಟಾಗಿತ್ತು ನೋಡಿ. ಅದು ಮೊಸರಿಗೆ ಹತ್ಕೊಂಡು ತಿಂತಿದ್ರೆ ಸೂಪರಾಗಿತ್ತು. ಎಲ್ರಿಗೂ ಇಷ್ಟ ಆಗುತ್ತೆ, ಮಾಡ್ಕೊಂಡು ನೋಡಿ. ಫಸ್ಟ್ ಮಾಡೋದಲ್ವ, ಸ್ವಲ್ಪ ಕಮ್ಮಿ ಹಾಕ್ಕೊಂಡು ಮಾಡ್ಕೊಳ್ಳಿ, ನಿಮ್ಗೆ ಇಷ್ಟ ಆಗುತ್ತೆ, ಗೊತ್ತಾಗುತ್ತೆ, ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ನನಗೂ ಗೊತ್ತು. ತುಂಬ ಚೆನ್ನಾಗಿತ್ತು. ಶುಂಠಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಎಲ್ಲ ಇದೆ ಅಲ್ವಾ, ತುಂಬ ಘಮ ಘಮ ಅಂತ ಇತ್ತು. ಮಾಡ್ಕೊಂಡು ನೋಡಿ, ಇಷ್ಟ ಆಗುತ್ತೆ. ಹಿಂಗೆ ಎತ್ಕೊಂಡು ಬರುತ್ತೆ, ಪ್ರೆಸ್ ಮಾಡಿಕೊಂಡು ಈ ಥರ ಎರಡೆರಡು ಹಾಕಿ ಕೊಟ್ಬಿಡಿ, ತುಂಬಾ ರುಚಿಯಾಗಿರುತ್ತೆ. ಮೊಸರು ಹಾಕ್ಬಿಟ್ಟು ನಾನು ಚಟ್ನಿ ಪುಡಿ ಮೊಸರು ಕೊಟ್ಟೆ, ಚಟ್ನಿ ಪುಡಿಗಿಂತ ಮೊಸರೇ ಚೆನ್ನಾಗಿತ್ತು. ನೋಡಿ ಎಷ್ಟು ಚೆನ್ನಾಗಿದೆ, ಮಾಡ್ಕೊಂಡು ನೋಡಿ, ಎಲ್ರಿಗೂ ಇಷ್ಟ ಆಗುತ್ತೆ. ಕಲರ್ ಫುಲ್ಲಾಗಿದೆ, ತಿನ್ನೋಕ್ಕೂ ಚೆನ್ನಾಗಿದೆ, ಎಲ್ರಿಗೂ ಇಷ್ಟ ಆಗುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಯಾರೂ ಮರಿಬೇಡಿ ಕಾಮೆಂಟ್ ಮಾಡೋದು. ಲೈಕು ಶೇರ್ ಕೂಡ ಮಾಡಿ.